ಪ್ರಜ್ವಲ್ ದೇವರಾಜ್ ಅವರ ಬಗ್ಗೆ ಬಂದಂತಹ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಹಾಗೆ ಪ್ರಜ್ವಲ್ ದೇವರಾಜ್ ಅವರ ನೆನಪು ಮಾತ್ರ ಅಂತ ಹೇಳಿ, ಹಾಗೆ ಅವ್ರಿಗೆ ಇನ್ನಿಲ್ಲ ಅಂತ ಹೇಳಿ ಸಾಕಷ್ಟು ಸೋಷಿಯಲ್ ಮೀಡಿಯಾಗಳಲ್ಲಿ ಈ ಬಗ್ಗೆ ಸುದ್ದಿಗಳು ಕೂಡ ಹರಿದಾಡ್ತಾ ಇದೆ. ಹಾಗಾದರೆ ಇದು ಸತ್ಯಾಸತ್ಯತೆ ಏನು, ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಒಂದು ಕಡೆ ಪ್ರಜ್ವಲ್ ದೇವರಾಜ್ ಅವರ ಬಗ್ಗೆ ಬರ್ತಾರೆ, ನಿಜಕ್ಕೂ ಇದೊಂದು ಶಾಕಿಂಗ್ ಸುದ್ದಿ, ಆಘಾತದ ಸುದ್ದಿ ಅಂತಲೂ ಕೂಡ ಹೇಳ್ಬೋದು. ಯಾಕೆಂದರೆ ಪ್ರಜ್ವಲ್ ದೇವರಾಜ್ ಅವರು ತುಂಬಾ ಚೆನ್ನಾಗಿದ್ದಾರೆ. ಇದ್ದರೂ ಸಹ ಅವರ ಅನಾರೋಗ್ಯದ ಕಾರಣದಿಂದಾಗಿ ಅವರು ಇನ್ನಿಲ್ಲ ಅಂತೇಳಿ ಸುದ್ದಿಗಳು ಹರಿದಾಡಿರೋದು ಸಾಕಷ್ಟು ಇದಾಗಿದೆ. ಇನ್ನು ವೀರಂ ಸಿನಿಮಾದ ಒಂದು ದೃಶ್ಯಾವಳಿಗಳು, ಅಂದರೆ ಅಕ್ಕನ ಪಾತ್ರ ಮಾಡಿದಂಥ ಶ್ರುತಿ ಅವರು ಪ್ರಜ್ವಲ್ ದೇವರಾಜ್ ರೌಡಿಸಮ್ಗೆ ಅಂತ ಇಳಿದಂಥ ಸಂದರ್ಭದಲ್ಲಿ ಅವರನ್ನ ಸತ್ಯ ಹೋದ ನನ್ನ ಪಾಲಿಗೆ ಅಂತ ಹೇಳಿ ಅವನ ಫೋಟೋಗೆ ಹಾರ ಹಾಕಿ ಇಟ್ಟು ಮಾಡುವಂಥ ಇದಕ್ಕೆ ಅದಕ್ಕೆ ಓಂ ಶಾಂತಿ ಅಂತ ಕೂಡ ಬರೆದು ಇನ್ಸ್ಟಾಗ್ರಾಮ್ ಖಾತೆಗಳಲ್ಲಿ ಪೋಸ್ಟ್ ಮಾಡಿ ಪ್ರಜ್ವಲ್ ದೇವರಾಜ್ ಅವರು ಅನಾರೋಗ್ಯದ ಕಾರಣದಿಂದಾಗಿ ಇನ್ನಿಲ್ಲ ಅಂತ ಹೇಳಿ ಇದು ಮಾಡಿದರು. ಇದೇ ವಿಚಾರ ಅವ್ರ ಕುಟುಂಬದವರು ತುಂಬ ಬೇಸರ ಆಯಿತು. ನಿಮ್ಮ ಕುಟುಂಬದಲ್ಲಿ ಯಾರಿಗಾರು ಈ ಥರ ಅಂದರೆ ಬದುಕಿದ್ದವ್ರಿಗೆ ಅವಾಗ ನಿಮ್ಗೆ ಹೇಗೆ ಆಗುತ್ತೆ, ಅದೇ ಪರಿಸ್ಥಿತಿ ನಮಗೂ ಕೂಡ ಆಗುತ್ತೆ. ಒಬ್ಬ ಸೆಲೆಬ್ರಿಟಿ ಆದ ಮಾತ್ರಕ್ಕೆ ಈ ಥರ ಎಲ್ಲ ನೋವು ಕೊಡೋದನ್ನು ಬಿಡಿ ಅಂತ ಹೇಳಿದರು. ಸಾಧ್ಯವಾದರೆ ಪ್ರೀತಿಸಿ, ಇಲ್ಲಾಂದರೆ ದೂರನೇ ಇದ್ದು ಬಿಡಿ, ಆದರೆ ಈ ಥರ ಎಲ್ಲ ನೋವು ಮಾಡಬೇಡಿ ಅಂತ ಹೇಳಿ ಅವ್ರ ಕುಟುಂಬದವರು ಕೂಡ ಮನವಿ.